ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಗ್ರಹಚಾರವನ್ನ. ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹನ್ನೆರಡು ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರುತ್ತೆ. ಇನ್ನು ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಬಹಳಷ್ಟು ಗಜಕೇಸರಿ ಯೋಗ ಬರುತ್ತೆ ಬರುತ್ತೆ ಅಂತ ಬಹಳಷ್ಟು ಕಾಯ್ಕೊಂಡಿದ್ದೀರಾ. ಖಂಡಿತವಾಗಿ ಬರುತ್ತೆ. ಅದರಲ್ಲೂ ಈ ಮಾಸದಲ್ಲಿ ಬಹಳಷ್ಟು ಧನಲಾಭಗಳನ್ನು ನೋಡ್ತಕ್ಕಂಥ ಒಂದು ಮಾಸವಾಗತ್ತೆ. ಆದರೆ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ವಿಘ್ನಗಳು ಅಂತಕ್ಕಂಥದ್ದಾಗತ್ತೆ. ಯಾಕೆ ಅಂತ ಅಂದ್ರೆ ನಿಮಗೆ ತುಲಾ ರಾಶಿಯವರಿಗೆ ಧನಭಾವದಲ್ಲಿ ಕುಜ ಮತ್ತೆ ಬುಧ ಏಕರಾಶಿಯಲ್ಲಿ ಸ್ಥಿತರಾಗಿದ್ದು ನ ಸಮಸ್ಯೆಗಳ ಸುರಿಮಳೆಯನ್ನು ಕೊಡ್ತಾರೆ. ಎಲ್ಲವೂ ಕೂಡ ಕಣ್ಣು ಮುಂದೆ ಇದೆ, ದುಡ್ಡಿದೆ, ಎಲ್ಲವೂ ಕೂಡ ಬರುತ್ತೆ ನಿಮ್ಮ ಕೈಗೆ. ಆದರೆ ಮನಸ್ಸಿಗೆ ನೆಮ್ಮದಿ ಅಂತಕ್ಕಂಥದ್ದಿರಲ್ಲ. ಮನಸ್ಸು ಕೆಡಿಸ್ಕೊಂಡ್ಬಿಡ್ತೀರಾ. ಮನಸ್ಸನ್ನ ಏಕಾಗ್ರತೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಕೈ ಹಾಕಿರೋ ಕೆಲಸದಲ್ಲಿ ಮೋಸದ ಕುತಂತ್ರಕ್ಕೆ ಬಲಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಗಳು ಎದುರಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅದರಲ್ಲೂ ನಿಮಗೆ ಈ ಚಂದ್ರ ಅಂತಕ್ಕಂಥವನು ಧನ ಭಾವದಲ್ಲಿ ಕುಜನ ಕ್ಷೇತ್ರದಲ್ಲಿ ಬುಧನ ಜೊತೆಯಲ್ಲಿ ಸೇರ್ಕೊಳ್ಳೋದ್ರಿಂದ ಏನಾಗತ್ತೆ ಅಂದ್ರೆ ಮನಸ್ಸಿನಲ್ಲಿ ನಾನಾ ರೀತಿಯ ಯೋಚನೆಗಳು, ದುರಾಲೋಚನೆಗಳು, ದುಷ್ಟ ಚಿಂತನೆಗಳು ಇವೆಲ್ಲವೂ ಕೂಡ ನಡೀತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ. ಜೊತೆಗೆ ಪಂಚಮ ಸ್ಥಾನದಲ್ಲಿ ರಾಹು ಇದ್ದಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಮಾಟ, ಮಂತ್ರ, ಕಟ್ಟು, ಕರಾರು ಇತ್ಯಾದಿ ನಂಬವರಿಗೆ ಖಂಡಿತ ಕೆಲಸ ಮಾಡುತ್ತೆ. ಆ ಒಂದು ಪ್ರಯೋಗಗಳು ನಡೀತಕ್ಕಂಥ ಸಾಧ್ಯತೆ ಇದೆ. ಯಾರನ್ನೂ ಕೂಡ ಶತ್ರುಗಳನ್ನ ಮಾಡ್ಕೋಬೇಡಿ, ಆದಷ್ಟು ಮಿತ್ರರಾಗಿ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ. ಹೆಚ್ಚಾಗಿ ಶಕ್ತಿ ದೇವತೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ, ಯಮಗಂಡ ಕಾಲದಲ್ಲಿ ನಿಂಬೆಹಣ್ಣಿನ ದೀಪ, ಸಾಧ್ಯವಾದರೆ ಈ ಕಾರ್ತೀಕ ಮಾಸ ಅಂತಕ್ಕಂಥದ್ದೇನಿದೆ ಪ್ರತಿ ಶುಕ್ರವಾರ ದೀಪಗಳನ್ನು ಹಿಡ್ತಕ್ಕಂಥ ಕೆಲಸವನ್ನ ಮಾಡಿ ಈ ತುಲಾ ರಾಶಿಯವರು. ಆಗ ಬರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿಮಗೆ ನಿವಾರಣೆಯಾಗುತ್ತೆ ಅಂತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಗುರುಗಳೇ, ನಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ? ಆರ್ಥಿಕ ಪರಿಸ್ಥಿತಿಗೆ ಏನು ಸಮಸ್ಯೆ ಇಲ್ಲ.
ಬಹಳಷ್ಟು ಹಣ ಹರಿದು ಬರುತ್ತೆ, ಆದರೆ ಕೈಗೆ ಬರಲ್ಲ, ಮುಂದೆ ಬರುತ್ತೆ, ನಿಮ್ಮ ಅಕೌಂಟಿಗೆ ಬರುತ್ತೆ, ಡ್ರಾ ಮಾಡೋಕ್ಕಾಗಲ್ಲ. ಉದಾಹರಣೆ ಅರ್ಥ ಮಾಡ್ಕೊಳ್ಳಿ. ಇಂಥ ಒಂದು ಪರಿಸ್ಥಿತಿಯನ್ನ ಹೆದರಿಸ್ತೀರ. ಇನ್ನ ಜಾಯಿಂಟ್ ಪೇನ್ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಶೀತ ಸಂಬಂಧವಾದ ರೋಗಗಳು ನಿಮಗೆ ಆವಾಹನೆಯಾಗ್ತಕ್ಕಂಥ ಸಾಧ್ಯತೆ ಇದೆ. ನೆಗ್ಲೆಕ್ಟ್ ಮಾಡಬೇಡಿ, ಜ್ವರ ಬಂತು ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಚಿಕಿತ್ಸೆ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆದಷ್ಟು ಚಿಕಿತ್ಸೆ ಅಂತಕ್ಕಂಥದ್ದು ಅದರ ಮೇಲೆ ಆದಷ್ಟು ಜ್ಞಾನವನ್ನು ಇಟ್ಟುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಅಂತಕ್ಕಂಥದ್ದಿದ್ದರೆ ಅನುಕೂಲಗಳಾಗತ್ತೆ. ಈ ಒಂದು ಮಾಸದಲ್ಲಿ ಯಾರ್ಯಾರಿಗೆ ನಿಂತು ಹೋಗಿರ್ತಕ್ಕಂಥ ಕೆಲಸಗಳಿದೆಯೋ ಅವೆಲ್ಲವೂ ಪುನರಾರಂಭಗೊಳ್ತಕ್ಕಂಥ ಒಂದು ಮಾಸವಾಗತ್ತೆ. ಜೊತೆಗೆ ನ್ಯಾಯಾಲಯದಲ್ಲಿ ಯಾವುದಾದ್ರೂ ಕೇಸ್ ಅಂತಕ್ಕಂಥದ್ದಿದ್ದರೆ ಅದು ಡಿಕ್ಲೇರ್ ಆಗ್ತಕ್ಕಂಥದ್ದು, ಜಡ್ಜ್ಮೆಂಟ್ ಆಗ್ತಕ್ಕಂಥ ಸಾಧ್ಯತೆಗಳು ಸಂಪೂರ್ಣವಾಗಿ ಕಂಡುಬರುತ್ತೆ. ಆದರೆ ಎಚ್ಚರಿಕೆಯಿಂದ ಈ ಮಾಸವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ಹೆಚ್ಚಾಗಿ ನೀವು ಉತ್ತರಾಭಿಮುಖವಾಗಿರ್ತಕ್ಕಂಥ ಅಮ್ಮನವರ ದೇವಾಲಯಕ್ಕೆ ಹೋಗಿ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ನಿಂಬೆ ಹಣ್ಣಿನ ಪಾನಕವನ್ನು ನೈವೇದ್ಯವನ್ನಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ.